ಕತೆ ಕಾಲ. ಲೇಖಕರು Chandrika, ಓದುತ್ತಿರುವವರು ಪ್ರತಿಭಾ ನಿರಂಜನ್. ಕನ್ನಡಿ ಮುಂದೆ ನಿಂತು ತನ್ನ ಅಲಂಕಾರ ಸರಿಯಾಗಿದೆಯೋ ಇಲ್ಲೋ ಅಂತ ಚುಮ್ಮಿ ತಿರುಗಿ ತಿರುಗಿ ನೋಡಿಕೊಳ್ತಾ ಇದ್ದದ್ದು ಕಂಡು ಶ್ಯಾಮಲಳಿಗೆ ರೇಗಿತು. ಬಾರೆ ಬೇಗ, ಎಷ್ಟೊತ್ತ ನೋಡ್ಕೊಳ್ತಾ ಇರ್ತೀಯಾ? ಚೆನ್ನಾಗೇ ಇದ್ದೀಯಾ, ಹಾಕಿದ ತಿಂಡಿಯೆಲ್ಲ ಆರಿ ಅಕ್ಷತೆ ಆಗ್ತಾ ಇದೆ, ಆಮೇಲೆ ಲೇಟ್ ಆಯ್ತು ಅಂತ ನಿಂತಲ್ಲೇ ಗಬಗಬ ತಿಂತೀಯ, ಇಲ್ದಿದ್ರೆ ತಿಂದೇನೆ ಓಡ್ತೀಯಾ ಎಂದು ಗದರಿದರು. ದಿನ ಬೆಳಿಗ್ಗೆ ಇದೇ ರಾಮಾಯಣ ಶ್ಯಾಮಲಳ ಮನೆಯಲ್ಲಿ. ಬೆಳಿಗ್ಗೆ ಬೇಗ ಎದ್ದು ಮಗಳಿಗೆ ಕಾಲೇಜಿಗೆ ಲೇಟಾಗಬಾರ್ದು ಅಂತ ದಡಬಡ ಅಡುಗೆ ತಿಂಡಿ ಎರಡೂ ಮಾಡಿ ಡಬ್ಬಿಯಲ್ಲಿ ತುಂಬಿಸಿಟ್ಟು ಬಿಸಿ ಅಂತಾಳೆ ಅಂತ ತಟ್ಟೆಯಲ್ಲಿ ತಿಂಡಿ ಹರಡಿ ಅವಳಿಗಾಗಿ ಕಾಯೋದು. ಅವಳೋ ಅದೇನೋ ನಿಧಾನವೋ, ಸ್ನಾನಕ್ಕೆ ಹೋದ್ರೆ 1 ಗಂಟೆ, ಆಮೇಲೆ ರೂಮ್ ಬಾಗಿಲು ಹಾಕೊಂಡ್ಲು ಅಂದ್ರೆ ಡ್ರೆಸ್ ಮಾಡಿಕೊಳ್ಳೋದಿಕ್ಕೆ 2 ಗಂಟೆ. ಹೊರಡೋ ಹೊತ್ತಿಗೆ ಮೂಗಲ್ಲಿ ಕಣ್ಣಲ್ಲಿ ನೀರು ಬರೋ ಹಾಗೆ ಗಂಟಲು ಹತ್ತಿಸಿಕೊಂಡು ಗಬಗಬ ಅಂತ ತಿನ್ನೋದು, ದುಮು ದುಮು ಮಾಡಿಕೊಂಡು ಓಡೋದು. ಎಷ್ಟೋ ಸಲ ಅರ್ಧ ದಾರಿಗೋಗಿ ಪುನಃ ವಾಪಸ್ ಬಂದಿದ್ದೂ ಇದೆ, ಏನೋ ಮರ್ತೆ ಅಂತ. ತಟ್ಟೆಯಲ್ಲಿ ತಿಂಡಿ ಹಾಕಿಟ್ಟು ಅವಳಿಗೆ ಜಡೆ ಹೆಣೆಯಲು ಬಾಚಣಿಕೆ, ಕ್ರೀಮು ಎಲ್ಲ ಇಟ್ಕೊಂಡು ಕಾಯ್ತಾ ಕೂತಿದ್ದ ಶ್ಯಾಮಲಳಿಗೆ ಪೂರ್ತಿ ರೇಗಿತ್ತು. ಹಾಳಾದೋಳು ಎಷ್ಟೊತ್ತು ಮಾಡ್ತಾ ಇದ್ದಾಳೆ, ಬಾರೆ ಬಾರೆ ಅಂತ ಹೊಡ್ಕೊಂಡ್ರು ಒಳಗಡೆ ರಾಶಿ ಕೆಲಸ ಬಿದ್ದಿದೆ. ಹೇ ಚುಮ್ಮಿ, ಬರ್ತೀಯೋ ನಾನು ಎದ್ದೋಗ್ಲೋ ಬೇರೆ ಕೆಲಸಕ್ಕೆ? ಸ್ವಲ್ಪ ಜೋರಾಗಿ ಅರಚಿಕೊಂಡಳು ಶ್ಯಾಮಲಾ. ಅಯ್ಯೋ, ಈ ಅಮ್ಮ ಒಬ್ಬಳು, ಒಳಗೆ ಸಿಡಿಮಿಡಿ ಮಾಡಿದಳು ಚುಮ್ಮಿ. ತೂ, ಆ ಟೈಲರ್ ಪುಷ್ಪ್ಯಾಕ್ ಅಂತ ಎಷ್ಟು ಸಲ ಹೇಳಿದ್ದೆ, ಹೇಗೆ ಹೊಲ್ದಿದ್ದಾನೆ, ಅವನ ಮುಖ ಇದ್ದ ಹಾಗೆ ಇದೆ. ಮತ್ತೆ ಬಿಚ್ಚಿ ಮತ್ತೆ ಹಾಕೊಂಡು ಮತ್ತೆ ಬಿಚ್ಚಿ ಮತ್ತೆ ಅಂತೂ ಡ್ರೆಸ್ ಪೂರೈಸಿ ರೂಮ್ ಬಾಗಿಲು ದಡ ಶಬ್ದ ಮಾಡ್ತಾ ಡೈನಿಂಗ್ ಹಾಲ್ಗೆ ನುಗ್ಗಿತು ಬಿರುಗಾಳಿ. ಅಲ್ಲೇ ಡೈನಿಂಗ್ ಹಾಲ್ನ ಒಂದು ಮೂಲೆಯಲ್ಲಿ ಹೂಬತ್ತಿ ಮಾರ್ತಾ ಕೂತಿದ್ದ ಸರೋಜಮ್ಮ ಮೊಮ್ಮಗಳ ವೇಷ ನೋಡಿ ದಂಗಾದರು. ಮೊಳಕಾಲು ಮೇಲಿದ್ದ ತುಂಡು ಲಂಗ, ಅದರ ಮೇಲೊಂದು ತೋಳಿಲ್ಲದ ಬನಿಯನ್ನು. ಇದೇನಿದು ಈ ಶ್ಯಾಮಳ ಬುದ್ಧಿಗೆ ಏನಾಯ್ತು ಅಂತೀನಿ, ಮಗಳನ್ನು ಹೀಗ ಬೆಳೆಸೋದು? ಈ ಸುಡ್ಗ ಡ್ರೆಸ್ ಹಾಕೊಂಡು ಕನ್ನಡಿ ಮುಂದೆ ಗಂಟೆಗಟ್ಲೆ ಗಿರಿಗಿಟ್ಲಿ ಹೊಡಿತಾ ಇರುತ್ತೆ ಈ ಹುಡುಗಿ, ಪ್ರಾರಬ್ಧ ಕರ್ಮ. ಹಣೆ ಹಣೆ ಚಚ್ಚಿಕೊಂಡ್ರು ಸರೋಜಮ್ಮ. ಅಷ್ಟೇ ಅಲ್ಲ, ಬಾಯಿಯೂ ಸುಮ್ಮನಿರಲಿಲ್ಲ. ಅಲ್ವೇ, ಲಕ್ಷಣವಾಗಿ ಆ ಜರಿ ಲಂಗ ದಾವಣಿ ಹಾಕೊಳ್ಬಾರ್ದೇನೆ ಸುಮಿತ್ರಾ? ಅಜ್ಜಿಯ ಮಾತುಗಳು ಇನ್ನೂ ಮುಗಿದಿರಲಿಲ್ಲ, ಚಟಪಟ ಅರಳು ಸಿಡಿದ ಹಾಗೆ ಸಿಡಿದೆದ್ದಳು ಚುಮ್ಮಿ. ಅಜ್ಜಿ, ಎಷ್ಟು ಸಲ ಹೇಳಿದ್ದೀನಿ ಆ ಸುಮಿತ್ರಾ ಪಮಿತ್ರ ಅಂತೆಲ್ಲ ಕರಿಬೇಡ ಅಂತ, ಚುಮ್ಮಿ ಅಂತ ಕರಿ, ಇಲ್ದಿದ್ರೆ ಕಾವ್ಯ ಅನ್ನೋ. ಮಗಳು ಇನ್ನೂ ಏನೇನೋ ಹೇಳ್ತಿದ್ಲು, ಮಧ್ಯೆ ಶ್ಯಾಮಲ ಬಾಯಿ ಹಾಕಿದಳು. ಅಮ್ಮ, ನೀನ್ ಸದಾ ಅವಳ ಡ್ರೆಸ್ ಬಗ್ಗೆ ಏನಾದರೂ ಒಂದು ಹೇಳ್ಬೇಡ, ನಿಮ್ಮಿಬ್ಬರ ವಾದ ವಿವಾದ ಕೇಳೋದಿಕ್ಕೆ ಆಗಲ್ಲ. ಹೀಗೆಲ್ಲ ನಮ್ಮ ಹಾಗಲ್ಲ ಈ ಮಕ್ಕಳು, ಅವರಿಷ್ಟ ಬಂದ ಹಾಗೆ ಅವ್ರು ಇರೋದು. ನೀನ್ಯಾಕೆ ಎಲ್ಲದಕ್ಕೂ ಬರ್ತೀಯಾ, ಸುಮ್ನಿರು. ಚುಮ್ಮಿ ಗಬಗಬ ಒಂದಿಷ್ಟು ಉಪ್ಪಿಟ್ಟು ತಿನ್ನ ಶಾಸ್ತ್ರ ಮಾಡಿ ತಟ್ಟೆ ಅಲ್ಲೇ ಟೇಬಲ್ ಮೇಲಿಟ್ಟು, ಅಮ್ಮ ಬರ್ತೀನಿ, ಲೇಟಾಯ್ತು, ಬಾಯ್ ಅಜ್ಜಿ ಬರ್ತೀನಿ ಅಂತ ಹೇಳಿ ಹೊರಗೋಡಿದಳು. ಮತ್ತೊಂದು ನಿಮಿಷಕ್ಕೆ ಅವಳ ಗಾಡಿ ಸ್ಕೂಟಿ ಸ್ಟಾರ್ಟ್ ಆದ ಶಬ್ದ ಕೇಳಿಸಿತು. ಸರೋಜಮ್ಮನಿಗೂ ಬೇಜಾರಾಗಿತ್ತು. ತಾನು ಯಾಕಾದರೂ ಬಾಯಿ ಹಾಕಿದೆನೋ, ಅವಳ ಅಪ್ಪ ಅಮ್ಮನೇ ಈ ರೀತಿಯ ಬಟ್ಟೆಗಳನ್ನು ಹಾಕೊಳ್ಳಿ ಅಂತ ತೆಗೆಸಿಕೊಟ್ಟಿರುವಾಗ ತನಗೇಕೆ ಬೇಕಿತ್ತು ಈ ಉಸಾಬರಿ? ಮೊನ್ನೆ ಮೊನ್ನೆ ತಾನೇ ನಡೆದ ಪ್ರಸಂಗವೊಂದು ಇನ್ನು ಹಸಿ ಹಸಿಯಾಗಿಯೇ ಇರುವಾಗ.
ಚುಮ್ಮಿ ಅರ್ಥ ಸುಮಿತ್ರಾ ಶ್ಯಾಮಲಳ ಮುದ್ದಿನ ಮಗಳು. ಈಗಿನ್ನು ಅವಳು SSLC ಮುಗಿಸಿ ಕಾಲೇಜಿನ ಮೆಟ್ಟಿಲು ಹತ್ತಿರುವ 16ರ ಕಿಶೋರಿ. ಅವಳ SSLC ಪರೀಕ್ಷೆಯ ಫೀ ತುಂಬುವಾಗ ಶಾಲೆಯಲ್ಲಿ ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾ ಅವರ ಮಾಸ್ಟರೊಬ್ಬರು ಹೇಳಿದ್ದರಂತೆ, ಯಾರಿಗಾದರೂ ಹೆಸರು ಇನ್ಷಿಯಲ್ಸ್ ಏನಾದರೂ ಬದಲಾವಣೆ ಆಗಬೇಕಿದ್ರೆ ಹೇಳಿ ಮಾಡೋಣ, ಈಗ ನೀವು ಈ ಫಾರಂನಲ್ಲಿ ಏನು ಬರೀತಿರೋ ಅದೇ ಕಡೆಯ ತನಕ ಉಳಿಯುತ್ತೆ ಅಂತ. ಇವಳು ಮನೆಗೆ ಬಂದವಳೆ ರಂಪ ಶುರು ಮಾಡಿದಳು. ನನ್ನ ಹೆಸರು ಅಡುಗುಲಜ್ಜಿಯ ಹೆಸರಿನ ತರಹ ಇದೆ, ಅದನ್ನು ಬದಲಾಯಿಸಿಕೊಡಿ ಡ್ಯಾಡಿ ಅಂತ. ಕಡೆಗೂ ಅವಳ ಹಠವೇ ಗೆದ್ದು ಅವರಪ್ಪ ಅದಕ್ಕಾಗಿ ಓಡಾಡಿ ಸುಮಿತ್ರಾ ಅನ್ನುವ ಹೆಸರಿನ ಬದಲಿಗೆ ಕಾವ್ಯ ಅಂತ ಬದಲಾಯಿಸಿ ಅರ್ಜಿಯಲ್ಲೂ ಅದನ್ನೇ ತುಂಬಿಸಿದ್ದಾಗಿತ್ತು. ಆದರೆ ಸರೋಜಮ್ಮನಿಗೇಕೋ ಇದು ಸರಿ ಕಂಡಿರಲಿಲ್ಲ. ಅವರು ಸುಮ್ಮನಿರಲಿಲ್ಲ. ಅಲ್ವೇ ಶ್ಯಾಮಲ, ಹಿರಿಯರ ಹೆಸರು ಮಕ್ಕಳಿಗೆ ಒಳ್ಳೇದಾಗ್ಲಿ, ಅವರ ಆಶೀರ್ವಾದ ಇರಲಿ ಅಂತ ಇಟ್ಟಿರುತ್ತೆ. ಅವಳು ಹಠ ಮಾಡಿದಳು ಅಂತ ನೀವು ಕೇಳೋದಾ? ಅವಳಿಗೇನು ಗೊತ್ತಾಗುತ್ತೆ, ನೀವು ಬುದ್ಧಿ ಹೇಳಬೇಕು ಅಂತ ಹೇಳಿದ್ದಕ್ಕೆ ಎಂದೂ ಯಾವ ಮಾತಿಗೂ ಬಾರದ ಅಳಿಯ, ಅಯ್ಯೋ ಸುಮ್ನಿರಿ ಅಮ್ಮ, ನಾವು ಒಂದ್ ರೀತಿ ಅಂದ್ಕೊಂಡಿರ್ತೀವಿ, ಈಗಿನ ಮಕ್ಕಳಿಗೆ ಅವರದೇ ಆಸೆಗಳು ಬೇರೆ ಇರುತ್ತವೆ, ಅದಕ್ಕೆಲ್ಲ ನೀವು ಮಧ್ಯ ಬರಬೇಡಿ ಅಂತ ನಿಷ್ಠುರವಾಗಿ ನುಡಿದು ಎದ್ದು ಹೋಗಿದ್ದರು. ಮೊಮ್ಮಗಳು ಸಹ ಅಜ್ಜಿಯನ್ನು ಗೇಲಿ ಮಾಡಿ ನಕ್ಕಿದ್ದಳು ತಾನು ಗೆದ್ದ ಸಂತೋಷದಲ್ಲಿ. ತಾವು ಏನಾದರೂ ಹೇಳಿದರೆ ಅದಕ್ಕೆ ಬೆಲೆಯೇ ಇಲ್ಲ, ಏನೋ ತಮ್ಮ ಕಾಲವೇ ಬೇರೆ, ಈಗಿನ ಕಾಲವೇ ಬೇರೆ. ಸರೋಜಮ್ಮ ತಮ್ಮೊಳಗೆ ನಕ್ಕರು. ಕಾವ್ಯ ಅಂತೆ ಕಾವ್ಯ, ಏನ್ ಹೆಸರೋ, ದೇವರಿಲ್ಲ ದಿಂಡ್ರಿಲ್ಲ, ಅಪ್ಪ ಅಮ್ಮನ ಭಯವಂತೂ ಮೊದಲೇ ಇಲ್ಲ ಈಗಿನ ಮಕ್ಕಳಿಗೆ. ತಾವೇನಾದರೂ ಕಾಲ ಕೆಟ್ಟೋಯ್ತು ಅಂತ ಅಂದ್ರೆ ತಕ್ಷಣ ಬಾಹ್ಯ ಆಗ್ತಾಳೆ ಮೊಮ್ಮಗಳು. ಕಾಲ ಅಲ್ಲ ಅಜ್ಜಿ, ಕಾಲ ಏನ್ ಮಾಡತ್ತೆ, ಜನ ಜನ ಬದಲಾಗಿರೋದು ಅಷ್ಟೇ ಅಂತಾಳೆ. ತನಗೇ ಕಾಲದ ಬಗ್ಗೆ ತಿಳುವಳಿಕೆ ಹೇಳಿಕೊಡ್ತಾಳೆ. ಇವರಿಗೆಲ್ಲ ಕಾಲ ಅಂದ್ರೆ ಗಡಿಯಾರದ ಅಂಕಿಗಳು ಅಷ್ಟೇ. ಮನುಷ್ಯ ಮತ್ತು ಕಾಲ ಇವೆರಡು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಗೊತ್ತೇ ಇಲ್ಲ. ಅವು ಒಂದನ್ ಬಿಟ್ಟು ಮತ್ತೊಂದಿಲ್ಲ. ಹುಟ್ಟಿನಿಂದ ಸಾಯೋ ತನಕ ಕ್ಷಣ ಕ್ಷಣವೂ ಮನುಷ್ಯನನ್ನು ಕಾಲ ನುಂಗುತ್ತಾ ಇರುತ್ತೆ. ಆದ್ರೆ ಮನುಷ್ಯ ಮಾತ್ರ ತಾನು ಆ ಪ್ರತಿಯೊಂದು ಕ್ಷಣದಲ್ಲೂ ಬೆಳೀತಾ ಇರ್ತೀನಿ ಅನ್ನುವ ಭ್ರಮೆಯಲ್ಲಿ ತನ್ನ ಆಯುಷ್ಯ ಕಳೀತಾನೆ. ಹಾಗೇನೆ ಬದಲಾವಣೆಗಳಿಗೂ ತನ್ನನ್ನು ಒಡ್ಡಿಕೊಳ್ತಾ ಇರ್ತಾನೆ, ಅವನಿಗೇ ಗೊತ್ತಾಗದ ಹಾಗೆ. ಈ ಕಾಲದ ಪ್ರಭಾವ ಅವನ ಮೇಲೆ ಅಪಾರವಾಗಿರುತ್ತೆ. ಅದಕ್ಕೆ ಕಾಲ ಕೆಟ್ಟೋಯ್ತು ಅನ್ನುವ ಹಣೆಪಟ್ಟಿಯನ್ನು ಹಚ್ತಾನೆ. ಆಯಾಯ ಕಾಲಕ್ಕೆ ತಕ್ಕ ನೀತಿಯೇ ಕಡೆಗೆ ಆಯಾ ಕಾಲ ಧರ್ಮವಾಗಿ ಮಾರ್ಪಾಟಾಗಿ ಬಿಡುತ್ತದೆ. ಮನುಷ್ಯ ಕಾಲದ ಪ್ರಭಾವಕ್ಕೆ ಒಳಗಾಗಿ ತನ್ನನ್ನು ಒಡ್ಡಿಕೊಳ್ಳುವುದನ್ನೇ, ತನ್ನ ನೀತಿ ನಿಯಮಗಳನ್ನು ಬದಲಾಯಿಸಿಕೊಳ್ಳುವುದನ್ನೇ ಹಿರಿಯರು ಕಾಲ ಬದಲಾಯಿತು, ಕಾಲ ಕೆಟ್ಟೋಯ್ತು ಅಂತಾರೆ. ತಮ್ಮ ಕಾಲದೆಲ್ಲ ಹೀಗೆಲ್ಲ ಇತ್ತ? ಈ ರೀತಿ ರಿವಾಜು, ವೇಷಭೂಷಣ, ಭಾಷೆ, ಬಣ್ಣ ಎಲ್ಲವೂ ಬದಲಾಗಿದೆ. ತಾವು ತಮ್ಮ ಮಕ್ಕಳಿಗೆ ಆದಷ್ಟು ಸೌಲಭ್ಯಗಳನ್ನು, ಸೌಕರ್ಯಗಳನ್ನು ಒದಗಿಸಿಕೊಡ್ತಾನೆ ಇದ್ದು, ಆದರೆ ಈಗಿನ ಮಕ್ಕಳಿಗೆ ಸೌಲಭ್ಯದ ಹೆಸರಲ್ಲಿ ಕೂತಲ್ಲೇ ಸುಖದ ರುಚಿಯನ್ನು ತೋರಿಸಿಕೊಡ್ತಿದ್ದಾರೆ ಹೆತ್ತವರು.
ಹುಚ್ಚುಚ್ಚು ವೇಷಗಳು, ಕತ್ತರಿಸಿದ ಕೂದಲು, ಕೈಯಲ್ಲಿ ಹುಲಿ ಉಗುರು, ಮುಖದ ಬಣ್ಣಗಳು, ಮೈ ಕಾಣಿಸುವ ತುಂಡು ಬಟ್ಟೆಗಳು, ಕಾಲಲ್ಲಿ ಮರಗಾಲಿನ ಚಪ್ಪಲಿಗಳು. ರಾಮ್ ರಾಮ, ಹೆಣ್ಣು ಹೇಗಿರಬೇಕು, ಹೇಗೆ ಬೆಳಿಬೇಕು ಅನ್ನುವುದೇ ಮರೆತ ಹಾಗಿದೆ ಇವರಿಗೆಲ್ಲ. ಇದು ಯಾವ ಸಂಸ್ಕೃತಿಯೋ ಯಾರ ಅನುಕರಣೆಯೋ ಗೊತ್ತಾಗ್ತಾ ಇಲ್ಲ. ಸಂಸ್ಕೃತಿಯ ಹೆಸರಲ್ಲಿ ಕಲಸು ಮೇಲೋಗರದ ನಾಗರಿಕತೆ, ನಾಗರಿಕತೆ ಹೆಸರಲ್ಲಿ ಸಂಸ್ಕೃತಿಯ ಅಧಪತನ. ಹೀಗೆ ಬೆಳೀತಾ ಹೋದರೆ ಮುಂದೊಂದಿನ ಕುಟುಂಬ, ಮನೆ ಅನ್ನುವ ವ್ಯವಸ್ಥೆಯೇ ಕಾಣೆಯಾಗಬಹುದು. ಅಮ್ಮ ಅಮ್ಮ, ಏನು ಯೋಚನೆ ಮಾಡ್ತಾ ಇದ್ದೀಯಮ್ಮ? ಆವಾಗಿಂದ ಕರಿತಾ ಇದ್ದೀನಿ. ಶ್ಯಾಮಳಳ ಮಾತಿಗೆ ಸರೋಜಮ್ಮ ಎಚ್ಚೆತ್ತರು. ಶ್ಯಾಮಳಳ ಕಡೆ ಮಿಕಿ ಮಿಕಿ ನೋಡಿದರು. ಬೇಜಾರಾಯ್ತೇನಮ್ಮ ನಾನಾಡಿದ ಮಾತಿಗೆ? ನನಗೂ ಈ ಮಕ್ಕಳ ಮನಸ್ಸೇ ಅರ್ಥವಾಗಲ್ಲ. ಆ ಬೇಸರಕ್ಕೆ ನಿನಗೆ ಏನೋ ಅಂದ್ಬಿಟ್ಟೆ. ಮಾತುಗಳನ್ನಾಡುತ್ತಾ ಆಡ್ತಾ ಶ್ಯಾಮಲಳ ಕಣ್ಣಲ್ಲಿ ನೀರು ತುಂಬಿ ಬಂತು. ತಾನು ಮನೆ ಮಕ್ಕಳು ಅಂತ ಎಷ್ಟೇ ಒದ್ದಾಡಿದರೂ ಯಾರಿಗೂ ಮನೆಯ ಕಡೆ ಗಮನವೇ ಇಲ್ಲ. ಅವರವರ ಹಾದಿ ಅವರವರಿಗೆ ಅನ್ನುವ ಹಾಗೆ ಆಡ್ತಾರೆ. ಸದಾ ಗಡಿಬಿಡಿ, ಅವಸರ, ಗೊಂದಲ. ಒಬ್ಬರ ಮನಸ್ಸಿನ ಭಾವನೆಗಳು ಮತ್ತೊಬ್ಬರಿಗೆ ಬೇಡ, ಇಷ್ಟವೂ ಇಲ್ಲ. ಗಂಡನಿಗೆ ಸದಾ ಬಿಸ್ನೆಸ್ಸು, ಓಡಾಟ, ತಿರುಗಾಟ. ಮಕ್ಕಳಿಗೆ ಡ್ರೆಸ್ಸು, ಕಾಲೇಜು, ಫ್ರೆಂಡ್ಸು, ಸಿನಿಮಾ. ಚಿಕ್ಕ ಮಕ್ಕಳಿದ್ದಾಗ ಒಂದು ರೀತಿಯಲ್ಲಿ ಒದ್ದಾಡಿದ್ದಾಯ್ತು, ಈಗ ಮತ್ತೊಂದು ರೀತಿ. ಒಟ್ಟಿನಲ್ಲಿ ಮನಸ್ಸಿಗೆ ನೆಮ್ಮದಿ ಅನ್ನುವುದೇ ಇಲ್ಲ. ಸದಾ ಈ ಸಂಸಾರದ ತಿರುಗಣೆಯಲ್ಲಿ, ಒದ್ದಾಟದಲ್ಲಿ ನಮ್ಮ ನಮ್ಮ ಆಚಾರ ವಿಚಾರಗಳು, ಸಂಸ್ಕೃತಿ ಎಲ್ಲವೂ ಮಾಯವಾಗ್ತಾ ಇದೆ. ಹೊರಗಿನ ಪ್ರಪಂಚದ ತಂತ್ರಜ್ಞಾನ, ನಾಗರಿಕತೆ, ವಿಜ್ಞಾನ ಬೆಳೆದ ಹಾಗೆಲ್ಲ ಮನುಷ್ಯನ ಒಳಗಿನ ತುಮುಲಗಳೂ ಜಾಸ್ತಿ ಆಗ್ತಾ ಆದ ಹಾಗಿದೆ. ಯಾವುದೋ ಪ್ರಭಾವ ಒತ್ತಡಗಳಿಗೆ ಸಿಲುಕಿ ತಮ್ಮ ತಮ್ಮ ತನಗಳನ್ನೇ ಮರೆತು ಪ್ರವಾಹದಲ್ಲಿ ಸಿಕ್ಕಿ ಹಾಕಿಕೊಂಡ ಹಾಗಿದೆ ಈ ಬದುಕು. ಬರೀ ಗೊಂದಲ. ಮನೆತನ, ಸಂಸ್ಕೃತಿ ಅಂತ ಒದ್ದಾಡುವ ನಮ್ಮಂತಹ ಕೆಲವಾರು ಮನೆಗಳಲ್ಲಿ ಈ ಗೊಂದಲಗಳು ಜಾಸ್ತಿಯಾಗಿವೆ ಏನೋ. ನಮ್ಮ ಮಕ್ಕಳು ತಮ್ಮ ಮಾತುಗಳಿಗೆ ಮೀರಿ ಹೊರಗಿನ ಪ್ರಭಾವಕ್ಕೆ ಒಳಗಾಗುವುದನ್ನು ನೋಡ್ತಾ ನೋಡ್ತಾ ಒಂದು ರೀತಿಯ ಏನೂ ಮಾಡಲಾಗದ ಅಸಹಾಯಕ ಪರಿಸ್ಥಿತಿಗೆ ನಾವು ತಲುಪುತ್ತಿದ್ದೇವೆ. ತಪ್ಪು ಎಲ್ಲಿದೆ ಎನ್ನುವ ಪ್ರಶ್ನೆ ಪ್ರಶ್ನೆಯಾಗೇ ನಿಂತಿದೆ, ಕಾಡ್ತಾ ಇದೆ, ಉತ್ತರವೇ ಇಲ್ಲ ಅದಕ್ಕೆ. ಈಗ ಸರೋಜಮ್ಮ ಮಗಳನ್ನು ಎಚ್ಚರಿಸಿದಳು. ಶ್ಯಾಮಳಳ ಕಣ್ಣುಗಳಲ್ಲಿ ಕಂಡ ಕಂಬನಿಯ ಮುತ್ತುಗಳನ್ನು ನೋಡ್ತಾ, ಇಲ್ಲಮ್ಮ ಶ್ಯಾಮು, ನಂಗೇನು ಬೇಜಾರಿಲ್ಲ. ನೀನೇನು ನನಗೆ ಬೇರೆಯವಳೇ? ಯಾಕೆ ಹಾಗೆಲ್ಲ ಕೇಳ್ತೀಯ? ನನಗೆ ನಿನ್ನ ಅವಸ್ಥೆನೂ ಅರ್ಥವಾಗುತ್ತೆ ಕಣಮ್ಮ. ದಿನ ನೋಡಲ್ವಾ ನಾನು? ಏನೋ ಬಾಯ್ ಸುಮ್ಮನಿರಲ್ಲ, ಮಾತಾಡ್ಬಿಡ್ತೀನಿ. ಆದ್ರೂ ನೋಡು ಶ್ಯಾಮು, ನಾ ಹೀಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡ. ನಮ್ಮ ಕಾಲದಲ್ಲೂ ಮಕ್ಕಳನ್ನು ಸುಖವಾಗಿ ಬೆಳೆಸ್ಬೇಕು ಅಂತಾನೆ ನಾವು ನಮ್ಮ ಕೈಲಾದ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ವಿ. ಇದು ಎಲ್ಲ ಕಾಲಕ್ಕೂ ಎಲ್ಲ ತಾಯಿ ತಂದೆಯರು ಮಕ್ಕಳಿಗಾಗಿ ಮಾಡೋದೇ. ಆದರೆ ಆಗೆಲ್ಲ ಸುಖದ ಜೊತೆಗೆ ಒಂದು ಶಿಸ್ತು ಅನ್ನುವುದನ್ನು ಕಲಿಸ್ತಾ ಇದ್ವಿ. ಶಿಸ್ತು ಮನುಷ್ಯನನ್ನು ಒಂದು ರೀತಿಯ ಕ್ರಮವಾದ ಜೀವನಕ್ಕೆ ಬಗ್ಗಿಸುತ್ತೆ. ಹಾಗಾಗಿ ನಾವೆಲ್ಲ ಮಕ್ಕಳಿಗೆ ಅಷ್ಟೊಂದು ಸ್ವತಂತ್ರ ಕೊಡ್ತಿರ್ಲಿಲ್ಲ.
ಮತ್ತೆ ದುಡ್ಡಿನ ಬಗ್ಗೆಯೂ ಅಷ್ಟೇ, ಸ್ವಲ್ಪ ಹಿಡಿತದಲ್ಲೇ ಬಳಸ್ತಾ ಇದ್ವಿ, ಬಳಸೋದಿಕ್ಕೂ ಹೇಳ್ಕೊಟ್ಟಿದ್ವಿ. ನಿಮ್ಮ ಕಾಲಕ್ಕಾಗಲೇ ಸ್ವಲ್ಪ ಸ್ವಲ್ಪ ಹೊರಗಿನ ಪ್ರಭಾವಗಳ ಬದಲಾವಣೆಗಳಿಂದ ನೀವು ಪ್ರಭಾವಿತರಾದಿರಿ. ನಿಮಗೆ ನಾವು ಸಾಕಿದ ರೀತಿಯಲ್ಲಿ ಎಲ್ಲೋ ಕೆಲವು ಕಷ್ಟ ಕಾರ್ಪಣ್ಯ ಅಂತ ಅನಿಸಿತು. ನಿಮ್ಮಗಳ ಮನಸ್ಸಿನಲ್ಲಿ ಅದೇ ನಿಂತೋಯ್ತು. ಅಯ್ಯೋ, ನಮ್ಮ ಹಾಗೆ ನಮ್ಮಕ್ಕಳು ಕಷ್ಟಪಡಬಾರ್ದು ಅನ್ನುವುದೇ ನಿಮಗೆ ಮಂತ್ರವಾಯಿತು. ಸಾಲವೋ ಸೋಲವೋ ಮಾಡಿಯಾದರೂ ಮಕ್ಕಳಿಗೆ ಸುಖಗಳನ್ನು ಕಲ್ಪಿಸಿಕೊಡ್ತಿದ್ದೀರಿ. ತಿಂಗಳು ತಿಂಗಳು ಅವರ ಖರ್ಚಿಗೆ ಅವರ ಪಾಕೆಟ್ ಮನಿ ಕೊಟ್ಟು ಇನ್ನೂ ವಿದ್ಯಾರ್ಥಿ ದಶೆಯಲ್ಲಿಯೇ ಅವರಿಗೂ ದುಡ್ಡಿನ ಚಟ ತೋರಿಸಿಕೊಟ್ಟಿರಿ. ಇದು ನಿಜವಾದ ಸ್ವಾತಂತ್ರ್ಯ ಅಲ್ಲ ಶಾಮು. ಇವರಿಗೆ ಅದು ಸ್ವಚ್ಛಂದತೆಗೆ ದಾರಿ ಮಾಡಿಕೊಡ್ತಾ ಇದೆ. ಹೀಗಾಗಿ ನೀವು ಅವರನ್ನು ಅರ್ಥ ಮಾಡಿಕೊಳ್ಳುವಷ್ಟರಲ್ಲಿ ಕಾಲ ಮಿಂಚಿರುತ್ತೆ, ಕೈ ಮೀರಿ ಹೋಗಿರುತ್ತೆ. ಸರೋಜಮ್ಮ ಎಷ್ಟೋ ದಿನಗಳಿಂದ ತಮ್ಮಲ್ಲೇ ಹುದುಗಿಸಿಟ್ಟಿದ್ದ ಯೋಚನೆಗಳನ್ನು, ಎಲ್ಲ ಭಾವನೆಗಳನ್ನು ದೀರ್ಘವಾಗಿ ಮಗಳ ಮುಂದೆ ಉಪನ್ಯಾಸ ಕೊಟ್ಟರು. ಶ್ಯಾಮಲ ತನ್ನ ಅಮ್ಮನ ಕಡೆ ನೋಡಿ ನಕ್ಕಳು, ಕಣ್ಣೊರೆಸಿಕೊಂಡಳು. ಅಮ್ಮನ ಬಗೆಗಿನ ಅಭಿಮಾನ ಗೌರವ ತುಂಬಿ ಬಂತು. ಅಮ್ಮನ ಮಾತಿನಲ್ಲಿ ನಿಜವಿದೆ, ಆದರೆ ಯಾವುದೋ ಒಂದು ಅಸಹಾಯಕತೆ, ದೌರ್ಬಲ್ಯಕ್ಕೆ ತಾವೆಲ್ಲ ಬಲಿಯಾಗುತ್ತಿರುವುದಂತೂ ನಿಜ. ಎಷ್ಟೊಂದು ಮುದ್ದಿಸಿ ರಮಿಸಿ ನಡೆದರೆ ಕಾಲು ಮಾಸುತ್ತೆ ಅಂತ ಬೆಳೆಸಿದ ಚುಮ್ಮಿಗೆ ನಮ್ಮ ಕಷ್ಟಗಳೇನು ಅರ್ಥವೇ ಆಗಿಲ್ಲ. ತಾನಾಯಿತು, ತನ್ನ ಸ್ನೇಹಿತರ ಬಳಗವಾಯಿತು. ಕಾಲೇಜು, ಪಾಠ, ಪುಸ್ತಕ, ಬಟ್ಟೆ, ಬರಿ, ಶೃಂಗಾರ ಇವಿಷ್ಟೇ ಬಿಟ್ಟರೆ ಅವಳಿಗೆ ಏನು ತಾನೇ ಗೊತ್ತಿದೆ? ಸದಾ ಏನಾದರೊಂದು ಬೇಡಿಕೆ ತಮ್ಮ ಮುಂದಿರುತ್ತೆ. ಇವಳ ವಯಸ್ಸಿನಲ್ಲಿ ನಾವೆಲ್ಲ ಹೇಗಿದ್ವಿ? ತಾಯಿಗೆ ಮನೆಗೆಲಸದಲ್ಲಿ ನೆರವು, ಮನೆಯನ್ನು ಅಲಂಕರಿಸುವುದರಲ್ಲಿ ಆಸಕ್ತಿ, ಹಬ್ಬ ಹರಿದಿನಗಳಲ್ಲಿ ಎಷ್ಟೊಂದು ಉತ್ಸಾಹ, ಜೊತೆಗೆ ಶಾಲೆಯ ಕಾಲೇಜಿನ ಪಾಠಗಳಲ್ಲೂ ಆಸಕ್ತಿ ಇತ್ತು. ತಾನು BSc first ಕ್ಲಾಸಿನಲ್ಲೇ ಪಾಸಾಗಿದ್ದು. ಇವಳಿಗಾದರೋ ಯಾವುದರಲ್ಲೂ ಆಸಕ್ತಿ ಉತ್ಸಾಹವೇ ಇಲ್ಲ. ಇವಳಿಗೇನು, ಈಗಿನ ಮಕ್ಕಳಲ್ಲೇ ಅಷ್ಟು. ಮನೆ, ಮನೆಯ ಜನಗಳ ಬಗ್ಗೆ, ಮನೆಯ ರೀತಿ ರಿವಾಜುಗಳ ಬಗೆಗೆ ಯಾವ ಆಸಕ್ತಿ ಉತ್ಸಾಹಗಳೂ ಇಲ್ಲ. ಅವರದೇ ಬೇರೆ ಪ್ರಪಂಚ ಆಗೋಗಿದೆ. ಏನಾದರೂ ಬೈದು ಅಂದು ಮಾಡಿದರೆ ರಂಪನೆ ಮಾಡ್ತಾರೆ, ಊಟ ತಿಂಡಿ ಬಿಟ್ಟು ಸತ್ಯಾಗ್ರಹ ಮಾಡ್ತಾರೆ. ಅದನ್ನೆಲ್ಲ ಯಾರ ಕೈಲಿ ನೋಡಕ್ಕಾಗುತ್ತೆ? ಹೋಗ್ಲಿ ಪಾಪ, ಮುಂದೆ ಇದ್ದೇ ಇದೆ ಜವಾಬ್ದಾರಿ ಅಂತ ಸ್ವಲ್ಪ ಮಾರ್ಜಿನ್ ಕೊಟ್ಟರೆ ಅದನ್ನೇ ಅತಿಯಾಗಿ ಬಳಸಿಕೊಳ್ತಾರೆ. ದೊಡ್ಡ ಮಗಳನ್ನು ನೆನೆಸಿಕೊಂಡಿತು ಶ್ಯಾಮಲಳ ಹೃದಯ. ಸುಚಿತ್ರ ಎಷ್ಟು ಮುದ್ದಾದ ಹುಡುಗಿ, ಯಾರೇ ನೋಡಿದರೂ ಮತ್ತೊಮ್ಮೆ ಮಗದೊಮ್ಮೆ ನೋಡಬೇಕೆನ್ನುವ ರೂಪ ಅವಳಿಗಿತ್ತು. ಜೊತೆಗೆ ತಾವು ಅತಿಯಾಗಿ ಪ್ರೀತಿ ಮುಚ್ಚಟ್ಟೆ ಮಾಡಿದ್ದು, ಎರಡೂ ಸೇರಿ ಎಷ್ಟೊಂದು ಹಠಮಾರಿತನ ಅವಳಲ್ಲಿತ್ತು. ಅಂದ್ರೆ ಇನ್ನೂ ಇದೇ ಈ ಚುಮ್ಮಿಯ ವಯಸ್ಸಿಗೆ 15 ತುಂಬಿ 16ನೇ ವರ್ಷ ನಡೆಯುತ್ತಿರುವಾಗಲೇ ಆಗಬಾರದನ್ನು ಆಗಿಸಿಕೊಂಡ ಅವಳನ್ನು ನೆನೆಸಿಕೊಂಡರೆ ಕರುಳು ಕಿತ್ತು ಬರುತ್ತೆ. ತಾಯಿ ಸಂಕಟ ಈ ಮಕ್ಕಳಿಗೆ ಅರ್ಥವಾಗುವ ಹೊತ್ತಿಗೆ ಅವರಿಗೇ ತಿಳಿಯದ ಸಂಕಟದಲ್ಲಿ ಅವರು ಬಿದ್ದಿರುತ್ತಾರೆ.
ತಾವು ಈ ಮೊದಲು ಇದ್ದ ಬಾಡಿಗೆ ಮನೆಯ ಓನರ್ನ ಮಗ ಪ್ರಕಾಶ ತಂದೆಯ ಬದಲಿಗೆ ಆಗಾಗ ಮನೆ ಬಾಡಿಗೆ ವಸೂಲಿಗೆ ಬರುತ್ತಿದ್ದ. ನೋಡೋದಿಕ್ಕೆ ಲಕ್ಷಣವಾಗೂ ಇದ್ದ. ಅದ್ಯಾವಾಗ ಈ ಸುಚಿ ಅವನ ಬಲೆಗೆ ಬಿದ್ದಳೋ, ಅದೇನು ಪರಸ್ಪರ ಆಕರ್ಷಣೆಯೋ ಆಕಸ್ಮಿಕವೋ ನಡೆಯಬಾರದ್ದು ನಡೆದು ಹೋಗಿತ್ತು. ಕಡೆಗೆ ಪ್ರಕಾಶನ ತಾಯಿ ತಂದೆ ಅಜ್ಜ ಅಜ್ಜಿ ನಾವು ಎಲ್ಲ ಸೇರಿ ದೊಡ್ಡ ಪಂಚಾಯ್ತಿನೇ ಆಗೋಗಿ ಅವನಿಗೆ ಅವಳನ್ನು ಕಟ್ಟಿದ್ದಾಯ್ತು. ಅದು ಮನೆಯ ನಾಲ್ಕು ಗೋಡೆಗಳ ಮಧ್ಯೆ ದೇವರ ಪಟದೆದುರು. ಆಗ ತಾವು ಈ ಹೊಸ ಮನೆ ಕಟ್ಟುವ ಓಡಾಟದಲ್ಲಿದ್ದು ಅದರದೇ ಸಾಲ ಸೋಲ, ಮಗಳ ಓದು ಫೀಸು ಅಂತ ತಲೆ ಕೆಡಿಸಿಕೊಂಡಿದ್ದಾಗ ಇವಳದೊಂದು ದೊಡ್ಡ ಹಗರಣವೇ ನಡೆದೋಯ್ತು. ಜಾತಿ ಧರ್ಮದಲ್ಲೂ ಅವರದೇ ರೀತಿ ರಿವಾಜುಗಳು, ತಮ್ಮದೇ ಬೇರೆ. ಏನೇನೋ ನಡೆದೋಯ್ತು. ಈಗಲೂ ಒಂದೇ ಊರಿನಲ್ಲಿರುವ ಸುಚಿ ಯಾವಾಗಲಾದರೂ ಕದ್ದು ಮುಚ್ಚಿ ಭೇಟಿಯಾಗಿರ್ತಾಳೆ. ಇವಳೇನಾ ನಮ್ಮ ಸುಚಿ ಅನ್ನುವ ಹಾಗಾಗಿದ್ದಾಳೆ. ಎರಡು ಮಕ್ಕಳು ಬೇರೆ. ರಸರಸವಾಗಿ ನೋಡುವರ ಕಣ್ಣು ಕುಕ್ಕುತ್ತಿದ್ದ ಚಿತ್ರದಲ್ಲಿ ಬರೆದಂತಿದ್ದ ಸುಚಿ ಈಗ ಈ ಚಿಕ್ಕ ವಯಸ್ಸಿಗೆ ಒಣಗಿದ ಕಾಷ್ಟವಾಗಿದ್ದಾಳೆ. ಅಮ್ಮ, ನಾನ್ ಮಾಡಿದ ತಪ್ಪಿಗೆ ಈ ಶಿಕ್ಷೆ ಕಣಮ್ಮ, ದೇವರು ಸರಿಯಾಗಿ ಬುದ್ಧಿ ಕಲಿಸಿದ ಅಂತ ಗೋಳಾಡ್ತಾಳೆ. ತಾನೇ ಮಾಡಿಕೊಂಡ ತಪ್ಪಿಗೆ ತನಗೇ ಈ ಶಿಕ್ಷೆ ಅಂತ ಆ ಜಂಜಡದಲ್ಲಿ ಬಿದ್ದಿದ್ದಾಳೆ. ಹಠಮಾರಿ ಸ್ವಭಾವ. ಇದೆಲ್ಲ ನಡೆದು 15-16 ವರ್ಷಗಳು ಕಳೆದಿದೆ. ಸುಚಿತ್ರ ಮನೆ ಬಿಟ್ಟು ಹೋದಾಗ ಸುಮಿತ್ರ ಇನ್ನೂ ಹಾಳು ಅಸುಳೆ, ತನಗಿನ್ನು ಮಕ್ಕಳೇ ಆಗಲ್ಲ ಅನ್ನುವ ತೀರ್ಮಾನಕ್ಕೆ ಬರುತ್ತಿದ್ದಾಗ ಅಪರೂಪಕ್ಕೆ ಹುಟ್ಟಿದವಳು ಈ ಮಗಳು. ಗಂಡಾಗಬಹುದು ಎನ್ನುವ ಆಸೆಗೆ ತಣ್ಣೀರೆರಚಿದ್ದಳು. ಹೆಣ್ಣು ಮಗು ಮತ್ತೊಂದು ಹುಟ್ಟಿದಾಗ ತಾನು ಗಾಬರಿಯಾಗಿದ್ದೆ. ಸುಚಿ ಕಣ್ಣು ಮುಂದೆ ಇದ್ದಳಲ್ಲ. ಆದರೇನು, ಬಂದದ್ದನ್ನು ಒಪ್ಪಿಕೊಂಡು ಪರಿಸ್ಥಿತಿಗೆ ಒಗ್ಗಿಕೊಂಡು ಈ ಹೊಸ ಮನೆಗೆ ಬಂದದ್ದಾಗಿತ್ತು. ಇವಳಿಗೆ ಅಕ್ಕನ ಬಗೆಗೆ ತಿಳಿಸುವುದಕ್ಕೆ ಪ್ರಯತ್ನ ಪಟ್ಟಿರಲಿಲ್ಲ. ಆದರೆ ಇವಳು ಸುಚಿತ್ರಳ ನಡವಳಿಕೆಯ ಪಡಿಯಚ್ಚು ಆಗ್ತಾ ಇರೋದನ್ನು ಕಂಡಾಗಲೆಲ್ಲ ಎದೆಯಲ್ಲಿ ತಳಮಳವಾಗುತ್ತಿತ್ತು, ಸಂಕಟವಾಗುತ್ತಿತ್ತು. ಅಯ್ಯೋ ದೇವ್ರೇ, ಯಾಕಾಗಿ ಮಕ್ಕಳು ಬೇಕು ಅಂತಾರಪ್ಪ, ಮಕ್ಕಳಿಲ್ಲದವರೇ ಪುಣ್ಯವಂತರು, ನಿಶ್ಚಿಂತರು ಅನಿಸುತ್ತಿತ್ತು. ಮೂಕ ಮೌನದಲ್ಲಿ ತಮ್ಮ ತಮ್ಮ ಆಲೋಚನೆಗಳ ಗುಂಗಿನಲ್ಲಿದ್ದ ಶ್ಯಾಮಲಾ, ಸರೋಜಮ್ಮ ಇಬ್ಬರೂ ಫೋನಿನ ಟ್ರಿನ್ಗುಟ್ಟುವಿಕೆಯಿಂದ ಎಚ್ಚೆತ್ತರು. ಶ್ಯಾಮಲಾ ಗಡಬಡಿಸಿ ಫೋನಿನ ಬಳಿಗೆ ಓಡಿದಳು. ಜಗಜಗಿಸುವ ಬಣ್ಣ ಬಣ್ಣಗಳ ದೀಪದ ಸರಮಾಲೆಯಲ್ಲಿ ಆ ಪುಟ್ಟ ಬಂಗಲೆ ಮನೆ ಅರಮನೆಯ ಹಾಗೆ ಶೋಭಿಸುತ್ತಿತ್ತು. ಎಲ್ಲೆಲ್ಲೂ ಕಲಾತ್ಮಕವಾಗಿ ಸಿಂಗರಿಸಿದ್ದ ಮಲ್ಲಿಗೆ ಕನಕಾಂಬರ ಹೂವಿನ ಸೊಗಸು, ಜೊತೆಗೆ ಅದರ ಘಮಘಮ. ಅಡಿಯಿಂದ ಮುಡಿಯವರೆಗೆ ಸಿಂಗರಿಸಿಕೊಂಡಿದ್ದ ಚುಮ್ಮಿ, ಅಲ್ಲ ಅಲ್ಲ, ನಮ್ಮ ಕಾವ್ಯ ಭಾರೀ ಕಂಚಿ ಸೀರೆಯಲ್ಲಿ ಹೊಳೆಯುವ ಪುತ್ತಳಿಯಾಗಿ ಸೊಗಸುಗಾರ ಗಂಡನ ಕೈ ಹಿಡಿದು ಬಂದವಳೇ ವಯಸ್ಸಾದ ಅಜ್ಜಿಗೆ ಬಾಗಿ ನಮಸ್ಕರಿಸಿದಳು. ಅಜ್ಜಿ, ಹೇಗಿದೆ ಈ ಕಾಲ ಎಂದು ಕಣ್ಣು ಮಿಟುಕಿಸಿ ನಕ್ಕಾಗ ಅಜ್ಜಿಯ ಹೃದಯ ತುಂಬಿ ಬಂತು. ಮಗಳ ಅತಿ ಸ್ವಚ್ಛಂದ ಸ್ವಭಾವ, ಹಠಮಾರಿತನದಿಂದ ಕಂಗಾಲಾಗಿ ಒಳಗೆ ಚಿಂತಿಸುತ್ತಿದ್ದ ಶ್ಯಾಮಲ ಅವಳ ಗಂಡ ಈಗ ಸುಖಿಗಳು. ಹೇಗಿದ್ದ ಚುಮ್ಮಿ ಹೇಗಾದಳು? ಬಹಳಷ್ಟು ಬದಲಾಯಿಸಿದ್ದಳು. ಇದಕ್ಕೆಲ್ಲ ಕಾರಣ ಆ ದಿನದ ಶ್ಯಾಮಳನನ್ನೆಚ್ಚರಿಸಿದ ಫೋನ್ ಕಾಲ್. ಭಯಂಕರವಾದ ಯಾವುದೋ ಅಹಿತಕರವಾದ ಬಲಿದಾನ ಅಥವಾ ತ್ಯಾಗಗಳ ಮೇಲೆಯೇ ಒಂದು ಹೊಸ ಭವಿಷ್ಯದ ನಿರ್ಮಾಣ ಆಗಿಬಿಡುತ್ತದಂತೆ ಕೆಲವು ಸಲ.
ಎಲ್ಲೋ ಓದಿದ ನೆನಪು. ಹೌದಲ್ಲ, ತನ್ನ ಸುಚಿ ಮುದ್ದು ಮಗಳು ಬೆಂಕಿಗೆ ಆಹುತಿಯಾದ ಆ ಭಯಂಕರ ಘಟನೆಯೇ ಸುಮಿಯ ಬಾಳಿಗೆ ಬೆಳಕಿನ ಕಿರಣವಾಗುತ್ತದೆ ಅಂತ ತಾವ್ಯಾರೂ ನೆನೆಸಿರಲಿಲ್ಲ. ಯಾವುದನ್ನು ತಾವು ಸುಮಿಯಿಂದ ಮರೆಮಾಚಿದ್ದೆವೋ ಅದೇ ಅದೇ ವಿಷಯ ಸುಮಿಯ ಕಣ್ಣನ್ನು ತೆರೆಸಿತ್ತು. ಎಂದೂ ಕಾಣದ ಅಕ್ಕನ ಸಾಹಚರ್ಯವನ್ನು ಅನುಭವಿಸದ ಅಕ್ಕನನ್ನು ನೆನೆ ನೆನೆದು ಭೋರಾಡಿ ಅತ್ತಿದ್ದಳು ಸುಮಿ. ನಂತರ ನಡೆದದ್ದೆಲ್ಲ ಮ್ಯಾಜಿಕ್ ಟಚ್ ತರಹ. ಸುಮಿ ಈಗ ಆರ್ಕಿಟೆಕ್ಟ್ ಇಂಜಿನಿಯರಿಂಗ್ನಲ್ಲಿ ಚಿನ್ನದ ಪದಕ ಗಳಿಸಿರುವ ಪದವೀಧರೆ. ಅವಳನ್ನು ವರಿಸಿರುವ ಹುಡುಗನೂ ಅದೇ ವಿಷಯದಲ್ಲಿ ಇಂಜಿನಿಯರ್. ಚುಮಿ ಮತ್ತು ಅವಳ ಗಂಡ ನಗುತ್ತಾ ಶ್ಯಾಮಳಳ ಬಳಿಗೆ ಬಂದರು. ಚುಮ್ಮಿ ಅಮ್ಮನ ಬಳಿ ಬಂದು ಬಿಗಿಯಾಗಿ ಅಪ್ಪಿಕೊಂಡಳು. ಕಣ್ಣು ತುಂಬ ಸಂತಸದ ನೀರು. ಅಮ್ಮ, ನಾನು ಇವರು ಸೇರಿ ಸುಂದರವಾದ ಮನೆಗಳನ್ನು ಮಾತ್ರ ಕಟ್ಟಲ್ಲ, ಸುಂದರವಾದ ಮನೆಗಳಿಗೆ ಮಾತ್ರ ಪ್ಲಾನ್ ಹಾಕಲ್ಲ, ಮಾಡಲ್ಲ. ಅದರಲ್ಲಿ ವಾಸಿಸಬಹುದಾದ ಸುಂದರ ಮನಸ್ಸಿನವರನ್ನು ನಿರ್ಮಾಣ ಮಾಡಲು ಇಷ್ಟಪಡ್ತೇವೆ. ಇದಕ್ಕೆ ನಿನ್ನಾಶೀರ್ವಾದ ಇರಲಮ್ಮ ಎಂದಾಗ ಶ್ಯಾಮಳಗೆ ತನ್ನ ಬಾಳು ಸಾರ್ಥಕವಾಯಿತು ಅನಿಸಿತು. ಸರೋಜಮ್ಮ ತಮ್ಮ ಬೊಚ್ಚು ಬಾಯಗಲಿಸಿ ಇಷ್ಟಗಳ ನಕ್ಕರು. ದೂರದಲ್ಲಿ ಕೈಕಟ್ಟೆ ನಿಂತು ನೋಡುತ್ತಿದ್ದ ಶ್ಯಾಮಳಳ ಗಂಡನ ಕಣ್ಣುಗಳಲ್ಲಿ ಧನ್ಯತೆಯ ಭಾವ ತುಳುಕಾಡುತ್ತಿತ್ತು. ಸುಮಿತ್ರ ತನ್ನ ಗಂಡನ ಕೈ ಹಿಡಿದು ಮೆಲ್ಲ ನಡಿಯಿಟ್ಟು ಅಪ್ಪನ ಬಳಿ ನಡೆದಳು. ಇಲ್ಲಿಗೆ ಚಂದ್ರಿಕಾರವರು ಬರೆದ ಕಾಲ ಎಂಬ ಕತೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ಇದೇ ರೀತಿಯ ಇನ್ನೂ ಅನೇಕ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದೆಯೇ? ಹಾಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.